ಭಾರತ ದೇಶದ ಎಲ್ಲ ಜನತೆಗೆ, ವಿಶೇಷವಾಗಿ ಕರ್ನಾಟಕದ ಜನತೆಗೆ, ಜೊತೆಗೆ ಭಾರತ ದೇಶದಲ್ಲಿ ಪ್ರತಿಯೊಂದು ಶಾಲೆಯಲ್ಲಿ ಓದುತ್ತಿರುವ ನನ್ನ ಪ್ರೀತಿಯ ಮುದ್ದು ವಿದ್ಯಾರ್ಥಿಗಳಿಗೆ ನನ್ನ ನಮಸ್ಕಾರಗಳು. ದಕ್ಷಿಣ ಭಾರತದ ಆರಾಧ್ಯ ದೈವನಾದಂತಹ ಶ್ರೀ ಮಂಜನ ಪ್ರಣಾಮ ಸ್ವರೂಪಿ ಶ್ರೀ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ ನಾನು ಪ್ರತಿನಿತ್ಯ ಪೂಜಿಸುವ ಗೌರಿಪುತ್ರ ಗಣೇಶ ಮತ್ತು ಭಗತ್ ಸಿಂಗ್ರವರನ್ನು ನನ್ನ ಎನ್ನ ಹೃದಯ ಮಂದಿರದಲ್ಲಿ ನೆನೆಸುತ್ತ, ಇವತ್ತು ಭಾರತ ದೇಶದ ಎಲ್ಲ ಜನತೆಗೆ ತುಂಬ ವಿಶೇಷವಾದ ದಿನ. ನನಗೂ ಕೂಡ ಬಹಳ ಅಂದರೆ ಬಹಳ ವಿಶೇಷವಾದ ದಿನ. ಯಾಕಪ್ಪ ಅಂತಂದರೆ ನಮ್ಮ ಭಾರತ ದೇಶದ ಯುವ ಕ್ರಾಂತಿಕಾರಿ ಧೀರ ಹುತಾತ್ಮ ಭಗತ್ ಸಿಂಗ್ರವರ 117ನೇ ವರ್ಷದ 118ನೆಯ ಆಚರಣೆಯ ಜನ್ಮದಿನ. ಎಲ್ರಿಗೂ ಕೂಡ ಭಗತ್ ಸಿಂಗ್ರವರ 117ನೇ ವರ್ಷದ 118ನೇ ಆಚರಣೆಯ ಜನ್ಮದಿನದ ಆಚರಣೆಯ ಶುಭಾಶಯಗಳು. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತಿಗೈತಲ್ರಿ 10 ವರ್ಷ ಆಯಿತು. ಅಂದರೆ 2014 ಸೆಪ್ಟೆಂಬರ್ 28ರಂದು ನಾನು ನಿರ್ಧಾರ ಮಾಡಿದ್ದೆ ರೀ. ಯಾವಾಗಪ್ಪ ಅಂತಂದರೆ ನನಗೆ 14 ವರ್ಷ 5 ತಿಂಗಳು 19 ದಿನ ಇದ್ದಾಗ ನಿರ್ಧಾರ ಏನಪ್ಪ ಅಂತಂದರೆ, ಈ ಭಾರತ ದೇಶದ ಪ್ರಗತಿಗೋಸ್ಕರ ಅಥವಾ ಅಭಿವೃದ್ಧಿಗೋಸ್ಕರ ಏನಾದರೂ ಒಂದು ಕೊಡುಗೆಯನ್ನು ನೀಡಬೇಕಂತ ಡಿಸೈಡ್ ಮಾಡಿದ್ನೆ ರೀ. ಆ ನಿರ್ಧಾರಕ್ಕೆ ಕಾರಣ ನಾನು 9ನೇ ತರಗತಿ ಇರುವಾಗ, ಅಂದರೆ ನಾನು ಓದಿದ್ದು ಗವಿಸಿದ್ದೇಶ್ವರ, ಒಂದು 9 ಮತ್ತು 10ನೇ ತರಗತಿ ಓದಿದ್ದು ಶ್ರೀ ಗವಿಸಿದ್ದೇಶ್ವರ ಸಂಯುಕ್ತ ಪ್ರೌಢಶಾಲೆ ಕೊಪ್ಪಳ. ಅದರಲ್ಲಿ ಆ ಟೈಮಲ್ಲಿ ಏನಾಗ್ಬಿಡ್ತು ರೀ, ನಾವು 9ನೇ ತರಗತಿ ಓದಬೇಕಾದ್ರೆ ನಮ್ಮ ವೀರೇಶ್ ಮಳಗಿ ಸರ್ ಅಂತಿದ್ದರು. ಅಂದರೆ ಸಂಜೆ ಟ್ಯೂಷನ್ ಇರ್ತೈತೆ ರೀ, ಮತ್ತು 7ರಿಂದ 8 ಟ್ಯೂಷನ್ ಇರ್ತೈತೆ ರೀ. 6ರಿಂದ 7 ಮ್ಯಾಥಮೆಟಿಕ್ಸ್ ಇದ್ರೆ 7ರಿಂದ 8 ಇಂಗ್ಲೀಷ್ ಇರ್ತಿತ್ತು. ನಮಗೆ ಇಂಗ್ಲೀಷು ವೀರೇಶ್ ಮಳಗಿ ಸರ್ ಅವ್ರು ಹೇಳ್ತಾ ಇದ್ರು. ಆ ಟೈಮಲ್ಲಿ ಕರೆಂಟ್ ಹೋಗ್ತಾ ಇತ್ತು ರೀ, ಅಂದ್ರೆ ಕರೆಂಟ್ ಹೋಗ್ಬಿಡ್ತಿತ್ತು. ಆ ಟೈಮ್ ಒಳಗೆ ನಮಗೆ ವೀರೇಶ್ ಮಳಗಿ ಸರ್ ಅವರು ಭಗತ್ ಸಿಂಗ್ ಅವರ ಬಗ್ಗೆ, ಜೀವನ ಚರಿತ್ರೆ ಬಗ್ಗೆ, ಜೊತೆಗೆ ಹಲವಾರು ಯುವ ಕ್ರಾಂತಿಕಾರಿಗಳ ಬಗ್ಗೆ ಏನು ಮಾಡ್ತಾಯಿದ್ರು, ಅವರ ಕತೆಗಳನ್ನು, ಅವರು ನಡೆದು ಬಂದಂಥ ಹಾದಿಯನ್ನು ಹೇಳ್ತಾ ಇದ್ರು. ನಾನು ಇದ್ರು ಅವರ ಕತೆಗಳನ್ನು, ಅವರು ನಡೆದು ಬಂದಂಥ ಹಾದಿಯನ್ನು ಹೇಳ್ತಾ ಇದ್ರು.
ಅವಾಗ ಏನಾಯ್ತು ರೀ, ಭಗತ್ ಸಿಂಗ್ರವರ ಜೀವನ ಚರಿತ್ರೆಯನ್ನು ಕೇಳಿ ನನಗಂತೂ ಬಹಳ ಪ್ರಭಾವಿತನಾದ್ನಿ ರೀ. ನಾನು ಅವತ್ತಿನಿಂದನೇ ಡಿಸೈಡ್ ಮಾಡೀನಿ ರೀ, ಭಾರತ ದೇಶದ ಪ್ರಗತಿಗೋಸ್ಕರ ಏನಾದರೂ ನೀಡ್ಬೇಕಂತಂದು. ಅವತ್ತಿಂದ ಯೋಚನೆ ಮಾಡಿದಂದ್ರೂ ಕೂಡ ಅವತ್ತಿನಿಂದನೇ ಪ್ರಾರಂಭ ಮಾಡಿದೀನಿ ರೀ, ಏನೇನು ನೀಡ್ಬೇಕು ಏನೇನು ಇಲ್ಲ ಅಂತಂದು. ಸಣ್ಣದಾಗಿ ಆರಂಭವಾಗಿದೆ, ಬಟ್ ಅದನ್ನು ಇನ್ನೂ ದೊಡ್ಡದಾಗಿ ಆರಂಭಿಸ್ಬೇಕಂದ್ರೆ ನನ್ನ ಬಹಳ ಬಹಳ ದೊಡ್ಡ ಆಸೆ. ಅದಕ್ಕೆ ಪೂರಕವಾಗಿ ಏನಾಯ್ತು ರೀ, 2019 ಡಿಸೆಂಬರ್ 30ರಂದು ಏನಾಯಿತು, ಒಂದು ಘಟನೆ ನಡೀತೈತೆ ರೀ. ನಾನು ಈ ಘಟನೆಗಳನ್ನು ಹೇಳ್ತಾ ಹೋಗಲ್ರಿ. ಇನ್ನು ಫ್ಯೂಚರ್ ಅಂದರೆ ಇನ್ನೊಂದು 2ರಿಂದ 3 ವರ್ಷ ಆದಮೇಲೆ ಏನೇನಾಯಿತು ಏನೇನಿಲ್ಲ ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ. 2019 ಡಿಸೆಂಬರ್ 30ರಂದು ಒಂದು ಇನ್ಸಿಡೆಂಟ್ ನಡೀತೈತ್ರಿ. ಜೊತೆಗೆ 2022 ಆಗಸ್ಟ್ 18ರಂದು ಕೂಡ ಒಂದು ಇನ್ಸಿಡೆಂಟ್ ನಡೀತೈತಿ. ಮತ್ತು 2023 ಜನವರಿ 25ರಂದು ಕೂಡ ಒಂದು ಇನ್ಸಿಡೆಂಟ್. ಈಗ ರೀಸೆಂಟಾಗಿ 2024 ಆಗಸ್ಟ್ 9 ಮತ್ತು 10ರಂದು ಒಂದು ಇನ್ಸಿಡೆಂಟ್ ನಡೀತೈತಿ ರೀ. ಅದು ಯಾವ ರೀತಿ ಯಾವ ಇನ್ಸಿಡೆಂಟ್ ಅವು ಏನೇನು ಆಗುತ್ತೆ ನಾ ಎಲ್ಲ ಪ್ರತಿಯೊಂದು ಹೇಳ್ತಾ ಹೋಗ್ತೀನಿ ರೀ. ಬಟ್ ಹೇಳಕ್ಕೆ ಟೈಮ್ ಇಲ್ರಿ, ಈಗ ಕಟ್ ಮಾಡಿ. ನನ್ನ ಯೋಜನೆಯ ಪ್ರಕಾರ 2025 ಸೆಪ್ಟೆಂಬರ್ 28ರಂದು ನಾ ಏನು ಮಾಡ್ಕೊಂತ ಮಾಡಿದ್ನೆ, ನನ್ನ ಕನಸುಗಳನ್ನು ಆರಂಭಿಸ ಮಾಡ್ಬೇಕಂತ ಮಾಡಿದ್ನೆ. ಅಂದರೆ after getting a government job, ಅಂದ್ರೆ ನಾನೀಗ BSc B.Ed ಮುಗಿದಿದ್ದಾರೆ ಅಂದರು, ಮೊನ್ನೆ TET ಆಗಿದೆ, ಥರ್ಡ್ ಅಟೆಂಪ್ಟು. ಫಸ್ಟ್ ಅಟೆಂಪ್ಟು ಆಗಲಿಲ್ಲ. ಫಸ್ಟ್ ಅಟೆಂಪ್ಟು ಎಷ್ಟು 80 ಮಾಡಿದೆ ರೀ. ಅಂದರೆ ನವಂಬರ್ 6 2022ರಲ್ಲಿ ನಡೆದಾಗ 80 ಅಂಕಗಳನ್ನು ಗಳಿಸಿದ. B.Ed first year ಇದ್ದೆ ಅವಾಗ. B.Ed second year ಇದ್ದಾಗ ಅಂದರೆ ಸೆಪ್ಟೆಂಬರ್ 3 2023ರಾಗ TET exams ನಡೀತೆ ರೀ. ಅವಾಗ ಕೂಡ 87 ಅಂಕಗಳನ್ನು ತೆಗೆದುಕೊಂಡು ನಾನು ಕ್ಲಿಯರ್ ಮಾಡೋದಾಗಲಿಲ್ಲ, ಅಂದ್ರೆ 90 ನಮ್ಮ ಕ್ಯಾಸ್ಟಿಗೆ ರೀ. ಮೊನ್ನೆ ರೀಸೆಂಟಾಗಿ 2024 ಜೂನ್ 31ರಂದು ನಡೀತಲ್ಲ ರೀ, ಅವತ್ತು 95 ಅಂಕಗಳನ್ನು ಗಳಿಸಿ ಈ TET clear ಆಗಿದೆ ರೀ. ನೆಕ್ಸ್ಟು GPT ಅಂದರೆ GPSTR ಕರಿತೀನಿ ಅಂತ ಹೇಳ್ತಾ ಇದ್ದಾರೆ. ಅದು ಯಾವಾಗ ಕರಿತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ ರೀ. ಬಟ್ 2025ರೊಳಗಡೆ ಅಂದ್ರೆ ನೆಕ್ಸ್ಟ್ ಇಯರ್ ಸೆಪ್ಟೆಂಬರ್ 28 2025ರೊಳಗಡೆ ಗೊತ್ತಾಗಿರುತ್ತೆ ರೀ. ಎಕ್ಸಾಮ್ಸ್ ಬರ್ದಿರ್ತನೋ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನನಗೆ ಕಾನ್ಫಿಡೆನ್ಸ್ ಇದೆ. ನಮ್ಮ ಪ್ರಯತ್ನ ನಾವು ಮಾಡಿದ್ವಿ ರೀ. ಅದು ಆದ್ರೂ ಓಕೆ, ಆಗದಿದ್ರೂ ಓಕೆ. ಮತ್ತು 2026 ನನ್ನ ಅಂದ್ಕೊಂಡ ಪ್ರಕಾರ 2027ಕ್ಕೆ ಬಂದೇ ಬರ್ತದೆ ರೀ. ಯಾಕಪ್ಪ ಅಂತಂದರೆ ಈಗ ಪ್ರಸ್ತುತ ಜನ್ರೇಷನ್ ನೋಡ್ತಾ ಇದ್ರಿ ಏನು ಅನಿಸ್ತೈತೆ ರೀ, ನನಗೆ ಇವತ್ತ ಸ್ಟಾರ್ಟ್ ಮಾಡ್ಬೇಕು ಅನಿಸ್ತೈತಿ. ಬಟ್ ಏನಾಗುತ್ತೆ, ಸಮಯ ಇಲ್ರಿ, ಎಲ್ಲದಕ್ಕೆ ಸಮಯ ಬರ್ತಾ, ಅಲ್ಲಿವರೆಗೂ ಕಾಯ್ಬೇಕಷ್ಟೇ. ಜನ್ರೇಷನ್ಸ್ ನೋಡ್ತಾ ಇದ್ರೆ ಅಂದ್ರೆ ಪ್ರಸ್ತುತ ಸೊಸೈಟಿ ನೋಡ್ತಾ ಇದ್ರೆ ವಿದ್ಯಾರ್ಥಿಗಳು ಹಣ ಇರ್ಲಾರ್ದ ಬಹಳ ಕಷ್ಟಪಡಕ್ ಕುಂತಿದ್ರಿ. ಅಂದ್ರೆ ಎಲ್ಲ ಟ್ಯಾಲೆಂಟ್ ಅದ ರೀ, ಬಟ್ ಅವ್ರಿಗೇನು ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಇಲ್ಲ ರೀ. ಏನಾದರೂ ಒಂದು ಫೈನಾನ್ಷಿಯಲ್ ಹೆಲ್ಪ್ ಮಾಡ್ಬೇಕನ್ನೋ ಒಂದು ಉದ್ದೇಶ ಇದೆ. ನಾನು ಡೆಫಿನೆಟ್ಲಿ 2027ಕ್ಕೆ ಸ್ಟಾರ್ಟ್ ಮಾಡಿದ್ರೆ ಬೆಟರ್. ಯಾಕಪ್ಪ ಅಂತಂದ್ರೆ 2027ಕ್ಕೆ ಎಕ್ಸಾಕ್ಟ್ ಏನಾಗುತ್ತೆ ರೀ, ಭಗತ್ ಸಿಂಗ್ರವರು ಹುಟ್ಟಿ 120 ವರ್ಷಗಳಾಗುತ್ತೆ ಮತ್ತು ಸ್ವತಂತ್ರ ಸಿಕ್ಕು 80 ವರ್ಷಗಳಾಗುತ್ತೆ ರೀ ಎಕ್ಸಾಕ್ಟು. ಅದ್ರ ಬಿಫೋರ್ ಸಾಧ್ಯ ಆದ್ರೆ ಅದ್ರ ಬಿಫೋರ್ ಸ್ಟಾರ್ಟ್ ಮಾಡ್ತೀನಿ ರೀ. ಬಟ್ ಸ್ಟಾರ್ಟ್ ಮಾಡೇ ಮಾಡ್ತೀವಿ.
ನೋಡ್ರಿ, ಸುಮಾರು 25ಕ್ಕಿಂತ ಹೆಚ್ಚು ಕನಸುಗಳದಾವ್ರಿ. ಒಂದಕ್ಕಿಂತ ಒಂದು ಅದ್ಭುತವಾಗಿದ್ದವು ಮತ್ತು ಅಂದ್ಕೊಂಡಷ್ಟು ಸುಲಭ ಅಲ್ರಿ ಆ ಕನಸುಗಳನ್ನು ಈಡೇರ್ಸೋಕ್ಕೆ. ನಿಮ್ಮ ಸಹಾಯ, ಸಹಕಾರ, ಪ್ರೋತ್ಸಾಹ ಇದ್ದಾಗ ಮಾತ್ರ ಅವುಗಳನ್ನು ಈಡೇರಿಸಲಿಕ್ಕೆ ಸಾಧ್ಯ. ಮತ್ತೆ ಮುಂದಿನ ವರ್ಷ ಬರ್ತದ್ರಿ, 2025 September 28ಕ್ಕೆ ಬರ್ತದೆ. ಅಷ್ಟರೊಳಗಡೆ ನಂದು ಎಕ್ಸಾಮ್ಸ್ ಮುಗಿದಿರ್ತಾವೆ ರೀ, GPSTR exams ಮುಗಿದಿರ್ತಾವೆ. ನೀನು ಆಗಿರ್ತೋ GPT ಆಗಿರ್ತೋ ಇಲ್ಲ ಗೊತ್ತಾಗಿರ್ತ. ಆದ್ರೂ ಓಕೆ, ಆಗ್ಲಿಕ್ಕೂ ಓಕೆ, ನಾ ಬಂದೇ ಬರ್ತೇನೆ ರೀ.
All successful people are not happy, but all happy people are successful ಅಂತೀರಿ. ಅಂದರೆ ಎಲ್ಲ ಯಶಸ್ವಿವಾದ ವ್ಯಕ್ತಿಗಳು ಖುಷಿಯಾಗಿಲ್ಲ ರೀ, ಆದರೆ ಖುಷಿಯಾಗಿದ್ದ ಎಲ್ಲ ವ್ಯಕ್ತಿಗಳು ಕೂಡ ಯಶಸ್ಸಾಗಿದ್ದಾರೆ. ಆದ್ದರಿಂದ ಯಾವಾಗಲೂ ಖುಷಿಯಾಗಿರಿ, ನಗ್ನಗ್ತಾ ಇರಿ, ಎಲ್ಲರನ್ನು ನಗಿಸಿ, ಜೊತೆಗೆ ಎಲ್ಲರಿಗೂ ಒಳ್ಳೆಯದನ್ನು ಬಯಸಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಹೋಗ್ರಿ. ಇಷ್ಟು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಎಲ್ರಿಗೂ ಧನ್ಯವಾದಗಳು.